ಇಡೀ ನಾಗೇಂದ್ರ ಮೇಲೆ ಕನ್ಸರ್ನ್ ಮಿನಿಸ್ಟ್ರು ದಾಳಿ ಮಾಡಿದರೆ ಕೆಲವೆಲ್ಲ ಬಂದೆ ಅಂತ ಎಲ್ಲ ಪೇಪರ್ ಮಧ್ಯದಿಂದ ರೈಡ್ ಆಗಿದೆ, ಬಂದಿದೆ, ಎನ್ಕ್ವೈರಿ ನಡೀತಾ ಇದೆ. ಯಾರು ತಪ್ಪಿಸ್ತಾರಂತ ಶಿಕ್ಷೆ ಕೊಡ್ತಾರೆ. ಅಷ್ಟರೊಳಗೆ ಇ ಡಿ ಅವರು ಸಂಬಂಧಪಟ್ಟ ತುಕಾರಾಮ್ ಭಾಳ ಸಭ್ಯಸ್ಥ ಮನುಷ್ಯ, ಎಂ ಪಿ ಆಗಿದ್ದಾರೆ, ಅವ್ರ ಮಿಸ್ಸಸ್ ಎಮ್ ಎಲ್ ಎ ಆಗಿದ್ದಾರೆ, ಅವರೆಲ್ಲ ಸಭ್ಯ ಅಂತ ಇವರು ಅಂಥವ್ರ ಮೇಲೆಲ್ಲ. ಆಮೇಲೆ ಎಸ್ಪೆಷಲಿ ನಮ್ಮ ಕಾಂಗ್ರೆಸ್ ಶಾಸಕರು ಯಾರಿದ್ದಾರೋ ಬಳ್ಳಾರಿ ಒಳಗೆ ಎಲ್ಲರ ಮನೆಯೂ ರೈಡ್ ಮಾಡ್ತಾರೆ. ಇದು ದುರುದ್ದೇಶವಾಗಿ ನಮ್ಮ ಪಾರ್ಟಿಗೆ ಡ್ಯಾಮೇಜ್ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತಾಗಿ ಬೇರೆ ಏನಕ್ಕೋಸ್ಕರ ಮಾಡ್ತಾ ಇಲ್ಲ. ನಮ್ಮ ತೇಜೋವಧೆ ಮಾಡಬೇಕು ಕಾಂಗ್ರೆಸ್ ಪಕ್ಷದ ಶಾಸಕರು ಏನು ಮಾಡ್ತಾ ಇದ್ದಾರೆ, ಅದ್ರಲ್ಲಿ ಏನು ಉರುಳಿಲ್ಲ. ತಪ್ಪಿತಸ್ಥರಾಗಿದ್ರೆ ಬೇಕಾದ್ರೆ ಅವ್ರು ಸಿಕ್ಕಾಕೊಂಡ್ರೆ ಬೇಕಾದ್ರೆ ಯಾರು ಕೇಸ್ ಹಾಕ್ಲಿ. ಈಗ ಎನ್ಕ್ವೈರಿ ಒಂದು ಆಲ್ರೆಡಿ ನಡೀತಾ ಇದೆ, ನಡೆಯೋದ್ರಾಗೆ ಇಡೀ ಈ ಥರ ಎಲ್ಲ ರೈಡ್ ಮಾಡೋದು ನೋಡಿದ್ರೆ ಇವು ಬಿ ಜೆ ಪಿ ಸರ್ಕಾರದ ಬ್ಯಾಕ್ಗ್ರೌಂಡ್ ಇದೆ. ಇದಕ್ಕೆ ಯಾರೋ ಮುಖ್ಯವಾದಂಥ ಲೀಡರ್ಗಳು ಸೇರಿಕೊಂಡು ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳ ಮೇಲೆ ನಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬರಲಿ ಅಂತ ತೇಜೋವಧೆ ಮಾಡ್ತಾ ಇದ್ದಾರೆ.
ಸರ್ಕಾರದ ಹಣವನ್ನ ಚುನಾವಣಾ ಖರ್ಚುಗಳಿಗೆ ಬಳಸ್ಕೊಂಡಿದ್ದಾರೆ, ಚುನಾವಣೆ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಗಂಭೀರವಾದಂಥ ಆರೋಪ. ನೀವು ದುರುದ್ದೇಶ ಅಂತೀರಿ,
ಚುನಾವಣೆ ದುರುದ್ದೇಶ ಚುನಾವಣೆಗೆ ಬಳಸ್ಕೊಂಡಿದ್ರೆ ಇವತ್ತಲ್ಲ ನಾಳೆ ಎನ್ಕ್ವೈರಿ ಆಗ್ತಾ ಇತ್ತಲ್ಲ. ನಾಯಕಂದ್ರೆ ಅರೆಸ್ಟ್ ಮಾಡಿದ್ರು, ಮೇಲ್ ಮೇಲೆ ಬಿಟ್ಟಿದ್ದಾರೆ, ಎನ್ಕ್ವೈರಿ ಆಗ್ತಾ ಅದ್ರ ಮೇಲೆ ಬಹಿರಂಗ ಯಾಕೆ ಆಗ್ತಾ ಇತ್ತು? ಯಾರು ಅಕಸ್ಮಾತ್ ದುಡ್ಡು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅವ್ರನ್ನ ಜೈಲಿಗೆ ಕಳಿಸಿ ಯಾರು ಬೇಡ ಅಂತಾರೆ?
ಇದೆಲ್ಲ ಸರ್ಕಾರಿ ಮುಜುಗರ ಅಲ್ವಾ ಅಂತ. ಈ
ಏನು ಮುಜುಗರ ಆಗಲ್ಲ. ಬೇ ಇದು ಮಾ ಇದು ಅವಾಗ ಇದನ್ನ ಬಿ ಜೆ ಪಿ ಸರ್ಕಾರ ಬಂದಾಗಿದ್ದ, ನಮ್ಮ ಸರ್ಕಾರ ಇಲ್ಲಿ ಬಂದಾಗಿದ್ದ ಕಾಂಗ್ರೆಸ್ ನಾಯಕರ ಮೇಲೆ ರೈಡ್ಗಳು ನಡೀತಾನೆ ಇದೆ. ಭಾಳ ಜನ ಭಾಳ ನೋಡ್ತಾ ಇದ್ರಿ ನೀವೆಲ್ಲನೂ. ದೇಶದೊಳಗೆ ಯಾರ್ಯಾರು ಕ ಬಿ ಜೆ ಪಿಗೆ ಎಗೇನೆಸ್ಟ್ ಇದ್ದಾರೆ, ಯಾರು ಬಲಿಷ್ಠವಾಗಿದ್ದಾರೆ ಅವ್ರ ಮೇಲೆ ರೈಡ್ ನಡೀತಾನೆ ಇದೆ. ಆದ್ದರಿಂದ ಇದು ಭಾಳ ಪಕ್ಷ ಪಕ್ಷಾತೀತವಾಗಿ ನಾವೆಲ್ಲ ಖಂಡಿಸ್ತೀವಿ. ಇದು ಮಾಡಬಾರ್ದು, ಬಿ ಜೆ ಪಿ ಸರ್ಕಾರ ಇದೆಲ್ಲ ಹಿಂಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾಕಂದ್ರೆ ಅವ್ರದ್ದು ತೇಜೋವಧೆ ಮಾಡ್ದಂಗೆ ಆಗ್ತದೆ. ಯಾಕೆ ತಪ್ಪಿದ್ದ ಏನೇ ಎನ್ಕ್ವೈರಿ ಮೊದಲೇ ಮಾಡ್ತಾ ಇದ್ದಾರೆ, ಅದೇನೋ ತಪ್ಪಿದ ಜೈಲಿಗೆ ಹಾಕಿ ಯಾರು ಮಾಡಂತಾರೆ? ಅದು ಜೆ ಅದು ಎನ್ಕ್ವೈರಿ ನಡೆಯುತ್ತಾ ಇದೆ ಹಂಗೆ ಸಿ ಬಿ ಐ ರೈಡ್ ಮಾಡಿ ತಪ್ಪು ಅಂತ ನನ್ನ ಭಾವನೆ.
ನಾಗೇಂದ್ರ ಅವ್ರನ್ನ ಮತ್ತೆ ಸಂಪುಟಕ್ಕೆ ತಗೋಬೇಕು ಅಂತಕ್ಕಂಥ ಚರ್ಚೆ ಗುಸುಗುಸು ಬೆನ್ನಲ್ಲೇ ಈ ರೀತಿ ಆಗಿರ್ತಕ್ಕಂಥದ್ದು ಮತ್ತೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ಈ ಸಂದರ್ಭದಲ್ಲಿ?
ಸಂಪುಟಕ್ಕೆ ತಗೊಳೋದು ಬಿಡೋದು ಹೈಕಮಾಂಡ್ಗೂ ಮತ್ತು ಚೀಫ್ ಮಿನಿಸ್ಟರ್ಗೆ ಡೆಪ್ಟಿ ಸಿ ಎಂ ಬಿಟ್ಟಿದ್ದು, ನಮಗೇನು ಸಂಬಂಧ ಇಲ್ಲ. ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.